ಏ ಎಂಥ ಹುಚ್ಚು ಮಗ ನಾಳೆ ಇಟ್ಕೊಂಡು ನಾನು ಒಂದು ಬಡ್ಡಿ ಯಾವ ಸುದ್ದಿಲ್ಲ ಏನಿಲ್ಲ. ನಾವು ಕೊಟ್ಟಾವ ಕೊರ್ಬದಿಗೆ ತೊಗೊಂಡು ನಾವು ಇರ್ಬದ್ರ ಬರೀ ಇದಾಗೈತೆ ನಮ್ದು. ಏ ಹುಚ್ಚು ಮಗನಂಗೆ ಮಾಡ್ತಾನೆ ನಮ್ಮದೇನೇನು ವರ್ಷ ವರ್ಷದ ಬಡ್ಡಿ ತಿಂಗಳ ಬಡ್ಡಿಪ್ಪ ಬರಾಬರ ಅಡ್ಡಾಡಿ ಉಸುಲು ಮಾಡ್ಬೇಕು. ಏನ ಬಂದಾನೆಲ್ಲ ಇವ ಫೋನ್ ಹಚ್ಚ ತಾಸಾತ ಪಿಸ್ರು ಮೊಮ್ಮಗ. ಏ ಸೂರ್ಯ,
ಸಾವ್ಕಾರ ಬನ್ನಿ.
ಏನೋ ಅಲ್ಲೇ ಮಾಡತ್ತಿದ್ದೆ,
ಏನು ಸಾವ್ಕಾರ, ಅಲ್ಲಿ ಗಾಡಿ ಸ್ವಲ್ಪ ಇದು ಮಾಡಾಕ್ತೀನಿ.
ಕರೆದು ಕೂಡಲೇ ಬರೋದು ಗೊತ್ತಾ ಲಾಭ ನಿಂಗೆ?
ಅದ ಬಂದು ಗಾಡಿ ಹಚ್ಚಿನಿ ಸಾವ್ಕಾರ.
ಈಗ ಅದ ರೊಕ್ಕದ ಏನೇನಾತ?
ರೊಕ್ಕ ಎಲ್ಲರೂ ಆಲ್ಮೋಸ್ಟ್ ವಸೂಲಿ ಆದಂಗೆ ಆಗ್ಯಾವ ಸಾವ್ಕಾರ. ಆದ್ರೆ ಅವ ತೊದ್ಲಿ ಅದಾನ್ರಲ್ಲ,
ಹ್ಞೂ ಏನಾತ ಮಗನ ಅವಂದ?
ಏನು ಕೇಳಕ್ಕಾದಾಗ ಥು ಥೂ ಮಾಡಿ ಮೈ ಮ್ಯಾಗ ಉಗುಳ್ತಾನೋ ಏನು ರೊಕ್ಕದ ಹೇಳ್ತಾನೋ ಒಂದು ತಿಳಿಯುವ ಸಾವ್ಕಾರ ನಂಗೆ.
ಏ ಮೊಮ್ಮಗನ ಮತ್ತೆ ಅವಂಗ್ಯಾಕೆ ಇಸ್ಕೊಟ್ಟೆ?
ಏನು ಇಸ್ಕೋತ್ನ್ಯಾಗ ಅವ್ನು ಹೆಂತ ಹೇಳ್ರಿ, ಇಲ್ರಿ ನಾವು ದುಡ್ಡು ಕೊಡ್ತೀವಿ ರೀ, ಒಟ್ಟು ನಮ್ಗೆ ರೊಕ್ಕ ಅವಶ್ಯಕತೆ ಐತಿ ಕೊಡ್ರಿ ಅಂದ್ರಿ. ಮತ್ತು ಈಗ ಕೇಳಕ್ಕೆ ಹೋಗೋಟಿಗೆ ಅಂದ್ರೆ ಇವ್ ಬರ್ತಾನ ಮುಂದೆ ಥು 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 ಮಾಡ್ತಾನೆ ರೀ. ಏನು ಒಂದು ತಿಳಿವತ್ರಿ ನಂಗೆ.
ಈಗ ಅವ್ನು ಹೇಳ್ತಾರ ಏನತ್ತಾಳ?
ಕೊಡ್ತೀರಣ್ಣ ಕೊಡ್ತೀರಣ್ಣ ಅಂತಾರೆ ಅವ್ರು. ಅಕ್ಕಿ ವಾಂಡ ಅದಾರ ಸಾವ್ಕಾರ. ಇಸ್ಕೋತ್ನ್ಯಾಗ ಅಗ್ದಿ ನರಮ್ಲೆ ಮಾತಾಡೋಳು. ಈಗ ಏನಾರೇ ಬಿರ್ಸ್ಲೇನ ಮಾತಾಡಕ್ಕೆ ಹೋತಾವ, ಅಂಜಿಕೆ ಬರ್ತೈತ್ರಿ ಅವ್ರ ಮುಂದೆ ಮಾತಾಡಕ್ಕೆ.
ಅದೇನಿಲ್ಲ, ಒಂದು ವರ್ಷದ ಬಡ್ಡೆ ಏನು ಆ ಅಸಲ ನನಗೆ ಬರಬೇಕು, ಇಲ್ಲಾಂದ್ರೆ ಅವ್ರನ್ನ ಒಂದು ಹತ್ತು ನಿಮಿಷನ್ಯಾಗ ಕರ್ಕೊಂಬರ ಹೋಗು.
ನಿಮ್ಮ ಮುಂದೆ ಕರ್ಕೊಂಬರ್ತೀನಿ ಸಾವ್ಕಾರ. ನಾ ಅಂತೂ ಕೇಳಿ ಕೇಳಿ ಬ್ಯಾಸರ್ಸೇನ್ರಿ ಅವ್ರಿಗೆ.
ನೋಡು, ರೊಕ್ಕ ಕೊಟ್ರು ರೊಕ್ಕ ತೊಂಬ, ರೊಕ್ಕ ಕೊಡ್ಲಿಕ್ಕಂದ್ರ ಅವ್ರನ್ನ ತೊಂಬ.
ಹಾಂ ರೀ, ಆಯ್ತು ಸಾವ್ಕಾರ. ಒಟ್ಟು ಎರಡ್ರಾಗ ಒಂದು ಮಾಡೇ ಬರ್ತೀನಿ ರೀ ಅಂದ್ರೆ.
ಹಾಂ ನಡಿ ಹೋಗ.
ರೀ ಹಾಕ್ರಿ, ಪಟ ಪಟ ಹಾಕ್ರಿ.
ಏ ನಿನ್ನ ಅವನ ಮ್ಯಾ ಆರ್ಸದನ.
ಏ ತೊದಲೆ,
ಈ ಹಾಕ್ ಮರ.
ಏ ಸಾರಿ ಅರೆ ಅರೆ ಅರೆ
ಏ ಹರಿ ಹರಿ ಅಲ್ಲ, ಅಲ್ಲಿ ಮಾಲಕ್ ಕರಿಯಾಕ್ತಾನ ನೀನು.
ಯಾವ ಮಾಲ ಅಲ್ಲ ಅಲ್ಲಕ
ರೊಕ್ಕ ಕೊಟ್ಟಾವ.
ರೊಕ್ಕ ಹಾಕ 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 ಯಾರು ರೊಕ್ಕ ಯಾವ?
ಏ ಕಾಕ ಹಾಕ. ಏ ಅವ್ವ, ನೀನೇ ಕೇಳಕ್ ಬಂದಿದ್ದಿಲ್ಲ ನಮ್ಗೆ ರೊಕ್ಕದ ಅಡ್ಚಣೆ ಐತ್ರಿ, ಮತ್ತೆ ರೊಕ್ಕ ಟಿಸದ್ ಕೊಡ್ರಿ ಅನ್ನ ಹೇಳಿ.
ಹಾ ಬಂದಿದ್ವಲ್ಲ, ಏನಾತೀಗ?
ಮತ್ತೆ ಎರಡ್ ಸಲ ಕೇಳುದ್ ನಿಮ್ಗೆ ರೊಕ್ಕ ಬಂದ ಬಂದ್.
ಏನಾತಿ ಕೇಳಿರ?
ಏ ಕಿಸ ಆಸೆ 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 ಬಾಯ ಊರ ಎಸ್ ಬಾಯ ರೊಕ್ಕ ಇಸ್ಕೊಂಡ್ ಹತ್ತ ತಿಂಗಳಾಗಿಲ್ಲ.
ಏ ಅಲ್ಲ, ಒಂದ್ ವರ್ಷ ಆತು ಕೊಟ್ಬಿಡ್ಬೇಕಿಲ್ಲ ರೊಕ್ಕ.
ಏ ನಿನ್ನ ಅವನ ಹಿರದ ಅವಳ
ನಂಗ ಹೊಡಿತಿಯಲ್ಲ ನೀನ ಒಯ್ದ
ಏ ನೀ ಹೆಂಗ್
ಯಾರು ಯಾರು ಅರಿ ಅರಿಕ ಬರ್ದೈತಾನೆ ತಾರೀಕ.
ಆ ತಾರೀಕ್ ಬರ್ದು ಇಡಕತ್ತ ನಾ ಎಟ್ನೇದ್ ನೀನ್ ಬಂದ್ ಕೇಳೋದು?
ತಾರಿ.
ಹಾ, ಒಂದ್ ಹತ್ತು ಸಲ ಆಯ್ತು ಬಂದಾಗ ಏ ಮಾಡ್ತಿ, ನಂಗೆ ಏನ್ ತಿಳಿಬೇಕಾದ? ನೀನ್ ಹೆಂಡ್ತಿನ ಕೇಳೋಣ, ನಮ್ಮ ಮಾಲಕ್ರು ಕೊಡ್ತಂದಾರ್ರಿ, ನಮ್ಮ ಮಾಲಕ್ರು ಕೊಡ್ತಂದಾರ್ರಿ.
ನಾ ಏ ನಾ ರೋ ಅವ ಅಕ್ಕ ಇಸ್ಕೊತ್ನ ಎಟ್ ತಿಂಗಳತ್ ಹೇಳಿ ಇಸ್ಕೊಂಡಿನಿ.
ಎಟ ಆರ್ ತಿಂಗಳಂದಿದ್ದಿ.
ತಲಿ ಹರಿ ಹರಿ ಐತಿಲ್ಲೋ?
ಹಾ ಹಾರಿ ಐತಿ ನಂದ.
ನೀ ಭಾಳ ಆಟಾಡ್ಬೇಡ. ಏ ನಿನ್ನ ಮಾಲಕನ ನಿನ್ನ
ಹಾ ಏನಪ್ಪ
ಏ ಅವ್ವ ನಂಗೇನ್ ಗೊತ್ತಿಲ್ಲ, ರೊಕ್ಕ ಇಸ್ಕೋತ್ನ ನೀ ಹೆಂಗ್ ಹೇಳಿದ್ ನೋಡ ಹಂಗ ರೊಕ್ಕ ಕೊಡ್ರಿ ನಮ್ಮ, ಇಲ್ಲ ನಡ್ರಿ ಅಲ್ಲಿ ಸಾವ್ಕಾರ ಕರೆ ಆಗ್ತಾನ.
ಹೆಂಗ ಹೇಳಿದ್ನಿ? ಯಾ ನಾ ಯಾಕ್ ಬರ್ಲೆ? ಇವ್ ಬಂದ್ ಇಸ್ಕೊಂಡ್ಲ, ಹೋಗ್ ಇಸ್ಕೊಂಡ್ ಹೋಗ.
ಮತ್ ಮತ್ ಎಷ್ಟ್ ಚಂದ ಹೇಳಿದ್ಲಕ್ಕವ ಅಣ್ಣ, ಅಡ್ಚಣೆ ಐತ್ರಿ ರೊಕ್ಕ ಇಸದ್ ಕೊಡ್ರಿ ನಿಮ್ ಸಾವ್ಕಾರ.
ಏನಂತ? ಅದ್ ಅವಾಗ ಅಡಚಣಿ ಇತ್ತು, ಈಗಿಲ್ಲ. ಈಗೆಲ್ಲ ಆರಾಮದೇವ್ ನಾವ.
ಎಲ್ಲ ಆರಾಮದಿರಿ, ಬೇಷ್ ಇದಿರಿ.
ಈ ಈಗೆಲ್ಲ ಆರಾಮದೇವ್ ನಾವ. ಬೇ ಬೇಷ್ ಅದೇ ಹೇಳ.
ನಡ್ರಿ ಅಲ್ಲಿ ಸಾವ್ಕಾರ ಮುಂದ್ ಅದನ್ನ ಹೇಳಾರ್ತ ನಡ್ರಿ.
ಅವಂಗೇನ ಕಣ್ಣ ಅನ್ನ ಅನ್ನ ಹೊಡ್ಯಾತಿ?
ಏ ಇಲ್ಲ.
ಅದೇನ್ ಗೊತ್ತಿಲ್ಲ ನಂಗ, ಅಲ್ಲಿ ಸಾವ್ಕಾರ ಮುಂದ್ ಹೇಳಾರ್ತ ನಡ್ರಿ.
ಅವ್ ಕಣ್ಣ ಅನ್ನ ಅನ್ನ ಹೊಡ್ಯಾತಿ?
ಏಯ್ ಅಲ್ಲಿ ನಮ್ ಸಾವ್ಕಾರ ಕರೆ ಆಗ್ತಾನ ನಡಿ.
ನಾನು ಹೆಂಡತಿ ಕಣ್ಣ ಅನ್ನ ಹೊಡ್ಯಾತಿ?
ಹ್ಞೂ ಅನ್ನು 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 ಹೊಡ್ಯಾಕ ನಡಿಯೋ ಮಾರೇ, ನನ್ ನನಗ ತಿಳಿವಾತು ಇಲ್ಲಿ ಕಣ್ಣು ಹೊಡಿತ್ನ.
ಏಯ್ ನನ್ನ
ಅಲ್ಲಿ ಸಾವ್ಕಾರ ಕರೆ ಆಗ್ತಾನ ನಡಿಯ ನಡಿ.
ಯಾರ? ಏಯ್ ನಗೋ ಅಗಸು ಹಂಗೆಲ್ಲ.
ಅಲ್ಲೋ ಮಮ್ಮ ಕಟ್ಟೆ ಇಸ್ಕೊಳತ್ನ್ಯಾಗ ಇದ್ದ ಹದ ಕೊಡತ್ನ್ಯಾಗ ಇಲ್ಲ, ನಿಂದೊಳೆ ಆಗೈತಿ ಯಬ್ರ.
ಏ ಅಪ್ಪ ಎಷ್ಟ್ ಮಾತಾಡ್ತಿ ನಡಿಯಪ್ಪ, ಬರಾತೇವಿಲ್ಲ.
ನಡಿ ನಡಿ ಅಲ್ಲಿ ನಮ್ ಸಾವ್ಕಾರ.
ವಟ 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 ಹಚ್ಬಿಟ್ಟೆ ಅಲ್ಲ ಹಂಗ.
ಏಯ್ ನೀ ಸಮ ಅಮ್ಮ ಅಮ್ಮ ಬರ. ನಿನ್ನ ಅವ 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 ಅವನ ಕೈಯಾಗ ಅಡ್ಡಿ ಅಡ್ಡಿ ಕೊಟ್ಟೆ ಹೇಳಿ. ಈ ಪಿಸ್ರ ಅಮ್ಮಗನ ಕಡೆ ಇಸ್ಕೊ ಹಂಗಿಲ್ ರೊಕ್ಕ.
ಏನವ ರೊಕ್ಕ ತಗೊಂಡ ಮತ್ ನಮ್ಮ ಮಾಲಕ್ನ ಬೈತಾನೆ.
ಇರ್ಲಿ ಬಿಡು.
ಏಯ್ ನಾನು ಹೆಂಡತಿ ಹೆಂಡತಿ ಹೆಂಡತಿಗೇನು ಮಾತಾಡ್ಬೇಡ. ಏ ಬರ.
ನಿನ್ನ ಹೆಂಡತಿ ಬಂದ್ ರೊಕ್ಕ ಇಸ್ಕೊಂಡ, ಹೆಂಡತಿಗೆ ಹೆಂಗ್ ಮಾತಾಡ್ಬೇಡತ್ತ.
ಏ ಇಬ್ರು ಕೂಡ ಬಂದಿದ್ವಿ ಅಪ್ಪ ನಾವ.
ಹಾ
ಮತ್ತೇನ ಗಂಡನ ಕಡೆ ಜಗಳ ಆಡಿಸ್ಬೇಕನ್ನತ್ತೀರ? ಇಬ್ರು ಕೂಡ ಬಂದ ನಾವ್ ಗಂಡ ಹೆಂಡತಿ.
ಅವನ್ ಮಾತ್ ಎಲ್ಲಿ ತಿಳಿದಿದ್ದು ನಂಗ, ನಿನ್ನ ಕೇಳಿ ಅದಕ್ಕೆ ಕೊಡ್ಲಿಲ್ಲ ಅನ್ನ ಮತ್ತ.
ಏ ಕೈ ಬೇಡ ಬೇಡ ಆಡಾಯ್.
ಅದ ಅಲ್ಲಿ ಸಾವ್ಕಾರ ಮುಂದ್ ಮಾತಾಡುವತ್ತ ನಡ್ರಿ ನೀವು.
ಸೊಕಾರ ಮುಂದ ಮಾತಾಡೋದು.
ಸಾವ್ಕಾರ ಇವನ್ ಮೈಯಾಗ ಗರ್ವ ಭಾಳ ಐತ್ರಿ.
ಏ ಪಿಸ ಹಸ ಹಸ್ರ
ಹಾ ಬೇ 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 ಬಿಸ್ರ.
ಸಾವ್ಕಾರ ರೊಕ್ಕ ಕೇಳಕ್ ಹೋದ್ನ್ರಿ, ನಿಮ್ ಸಾವ್ಕಾರ ಮಾಡ್ತಾರ್ರಿ. ಏನ್ ತಿಳಿಲ್ಲ ಈಗಿನ ಕೇಳ ಏನ
ಸ್ಕೇ ಮೊದಲು ಮೊದಲು ಗೊತ್ತಿತ್ತಲ್ಲ ನಿನಗೆ
ಇಲ್ರಿ.
ಹಾಕ್ರಿ ಇನ್ನೊಂದು.
ರೊಕ್ಕ ಇಸ್ಕೊ.
ಅವಾಗ ಎಷ್ಟ್ ಚಂದ ಇಸ್ಕೊಂಡ್ರಂತೀರಿ ನೀವು, ಅವ್ ಕಾಲ್ ಬೀಳ್ತಿದ್ದ ಹಿಂಗ, ಅಣ್ಣ ಪ್ಲೀಸ್ ರೀ ತೊಂದ್ರೆ ಐತ್ರಿ ಇಸದ್ ಕೊಡ್ರಿ ಸಾವ್ಕಾರ, ನಿಮ್ ಮಾತ್ ಕೇಳ್ತಾರೋ ಅಂತ ಎಷ್ಟ ಚಂದ ಹೇಳ್ರಿ. ಈಗ ನೋಡ್ರಿ ಏ ಕೊಡ್ತೈತ್ಲೆ ಏನ ನಿಮ್ ಸಾವ್ಕಾರ್ನ ಅಷ್ಟ ರೊಕ್ಕ ಐತೇನ?
ಅಗ ಅವಕಾರ ನಾವು ನಮಸ್ಕಾರ ರೀ.
ನಮಸ್ಕಾರಪ್ಪ.
ನಮಸ್ಕಾರ ನಮಸ್ಕಾರ.
ಹ್ಞೂ ಏನಾಯ್ತು ರೊಕ್ಕದ?
ರೊಕ್ಕ ಯಾವ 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 ರೊಕ್ಕ?
ಸ
ಏ
ಬೀಳ್ಸ್ರಿ ಇನ್ನೊಂದ್.
ಏ ಹುಸ್ಸುಳಿ ಮಗನ ಇಸ್ಕೊಂಡ್ರು ರೊಕ್ಕ ಕೇಳಾಕ್ತಾರ ಅವ್ರ.
ಯಾವ ಮಗ? ಏ ಅವಕಾರ ಅದೆಲ್ಲ ಹೇಳ್ತಾನ ನಿಮ್ಮ ಏನು ಮಾಡಂಗಿಲ್ಲ. ಈ ಮಗ ಆಗ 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 ಆ ಇವನು ಇಡಂಗಿಲ್ಲ ಬಿಡಂಗಿಲ್ಲ ಇವನು
ಹಾ ಇವನ್ ಮಾತ್ರ ಸುಮ್ನೆ ಬಿಡಂಗಿಲ್ರಿ.
ಏ
ಆ ಮಗನ.
ಸಾವ್ಕಾರ ನಂಗ್ ಹುಚ್ಚ ಹಿಡಿದೈತ್ರಿ.
ಯಾವ ಏ ಏ ಎಲ್ಲಿಂದ ಕರೆದ? ಏ ನಿನ್ಗೆ ಯಾವಾರ ಇಸ್ಕೊಡಂದು?
ಏ ಅವ್ವ ಇಲ್ಲಿ ಹೇಳವ ಇಲ್ಲಿ ಸಾವ್ಕಾರ.
ಏ ಹೆಸರ ಅಮ್ಮಗನ ನಾನು
ಕಾ ಕಾಯಿ ಹಿಡಿತಾನ.
ಏಯ್ ನೀನೆಲ್ಲ ಪೆಸರ್ ಮೊಮ್ಮಗನ.
ನಾನು ಹೇಳ್ತೀನಿ ಒಟ್ಟಂಗಿಲ್ಲ. ಏಯ್ ಸಾವ ಅವಕಾರ.
ಹ್ಞೂ ಸಾವ್ಕಾರ ಒಂದ್ ನಾಲ್ಕು ಜಜ್ಜು ನಡ್ರಿ ಇವನ.
ಏಯ್
ಏ ಬಡದ್ರ ರೊಕ್ಕ ಬರ್ತಾವ?
ಅಲ್ಲೋ ನಮ್ಮ ಸಾವ್ಕಾರ್ನು ರೊಕ್ಕ ಇಸ್ಕೊಂಡಾವ್ ನೀ ಮಂಗ್ಯ ಮಕ್ಕಳ್ರಿ ನಾನು ಕೋಲಾಕ್ತಾರಿ ತೋ ಇಬ್ರು.
ಏಯ್ ನಾನು ಹೇಳ್ತೀನಿ ಯಾರನ್ನ ಏ ಮುಟ್ಟಿದಿ?
ಏಯ್
ಹಾ ಯಾರನ್ನ ಕೇಳಿ ಮುಟ್ಟಿದಿ?
ನಾನು ಹೆಂಡ್ತಿನ ಯಾರನ್ನ ಕೇಳಿ ಮುಟ್ಟಿದಿ?
ಏಯ್ ಮುಟ್ಟಿದಿ ಎಲ್ಲ ಮುಟ್ಟಾಕ ರೊಕ್ಕ ಇಸ್ಕೊಂಡ್ ಹೋಗಿದ್ರ ಆಮ್ಯಾಕ ಮುಟ್ತಿದ್ದ.
ಹಂಗಾರ ನೀನು ಹೆಂಡ್ತಿನ ಮುಟ್ಟಿ ಬರ್ತೀನಿ ಬಾ.
ಹಾ
ರೊಕ್ಕ ಕೊಡು, ರೊಕ್ಕ ಕೊಡು ಮೊದಲು.
ಹಾ ನೀ ಹೆಂಗ ಅನ್ನ ನೀ ಹೆಂಡ್ತಿನ ಮುಟ್ಟಿದಿ?
ಮುಟ್ಟಿದಿ.
ನೀ ರೊಕ್ಕ ಇಸ್ಕೊಂಡಿಲ್ಲಾಗಿದ್ದೆ ಅಂದ್ರೆ ನಾ ಯಾಕೆ ಮುಟ್ಟಾಕ ಬರ್ತಿದ್ನಿ?
ಓ
ಹಂಗ ಸರಿ ಹರಿ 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 ಅಂದ್ರ ಹರಿತಿರ್ಕಿಲ್ಲ.
ಹರಿ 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 ಅಂದ್ರೆ ಮಾತ್ರ
ಸರಿರ್ಲಿಲ್ಲ.
ಏಯ್ ನಾ ಮಾ
ಅಲ್ಲಿಂದ ಕೇಳುವಾರ ಇಲ್ಲೇನ್ ಕೇಳ್ತೀರಿ ನೀವು?
ಏ ಇವೇನವ ಇವ?
ನಾ ಮಾತಾಡಿ ಆಟಾಡ್ದಂಗ ಮಾತಾಡ್ಬೇಡ.
ಏ ಯವ್ವ, ಇವೇನೇನ ಏನ ಹರಿ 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 ಅತ್ತಾನೋ ಏನು ಸರಿ ಅತ್ತಾನೋ?
ಅಯ್ಯ ಸೌಕರ್ಯ, ಅವ ಹರಿ ಹರಿ ಅನ್ನಲ್ರಿ, ಸರಿ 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 ಅಂತನ್ರಿ ಸೌಕರ್ಯ.
ಇವೇನೇನ್ ಸಣ್ಣಾಗಿರ್ತ ಇವನು ಏನ ಬಾಯ್ ನ್ಯಾಲ್ಗಿ ಮ್ಯಾಗ ಬಸವಣ್ಣದು ತುಳ್ದೈತೆನ?
ಇಲ್ರಿ, ಬಸವಣ್ಣಲ್ಲ ಬೇರೆ ದೇವ್ರ ಬಂದಿತ್ತಂತ್ರಿ, ಅದಕ್ ಹಂಗಾಗೈತ್ರಿ ಅದ.
ಅವಕಾರ ಕಿವಿ ಅದಾವ, ಕಾಲ್ ಮರಿ ಅದಾವು.
ಹಾ ನೆಟ್ಟಗ್ ಮಾಡಿ.
ಕಾಲ್ ಮರಿದಾವ್ದ ಇಲ್ಲಿ?
ಹಂಗಲ್ಲ ಕಿವಿ ಯಾಳಂಗಿಲ್ಲ.
ಕಿವಿಗೆ ಕಿವಿ ಕಾಲ್ಮಾರಿಲ್ಲ ಹೊಡಿಲ್ಲ ಅನ್ನತ್ತಾನ. ಒಂದ್ ಹೊಡಿರಿ ಒಂದ್
ಹಾ ಹಾ ಕಿವಿ ಅದ ಅದ ಆವ ಅದಾವ ಕಾಲ್ಮರಿ. ಅಯ್ಯ ಅಯ್ಯ ಅಯ್ಯ.
ಸಾವ್ಕಾರ ಕೊಡ್ರಿ ಅದನ್ನ. ಅಲ್ಲಿ ಹೇಳಿಲ್ಲ ನಮ್ಮ ಸಾವ್ಕಾರ್ಗ
ಏ ಅವಕಾರ ರೊಕ್ಕ ಹುಟ್ಟಿದು,
ಏ ಶಾವ್
ಹಾ
ರೊಕ್ಕ ಹುಟ್ಟಿದು.
ರೊಕ್ಕ.
ಏ ರೊಕ್ಕ ಹುಟ್ಟಿದ್ವು ಅಂದ್ರೆ ಏನು?
ಏಯ್
ಏ ಹುಟ್ಟಿದ್ರು ಅಲ್ರಿ ಸೌಕರ್ಯ, ಕೈ ಮುಟ್ಟಿದಕ್ಕ ರೊಕ್ಕ ಮುಟ್ಟಿದು ಅಂತ ಅರ್ಥ.
ಹುಟ್ಟಿದು,
ಅಯ್ಯಪ್ಪ, ಬರೇ ಮುಟ್ರ.
ಏ ಎಲ್ಲಿ ತೆಗ್ದ್ಯೋ ನೀ
ರೊಕ್ಕ ಹುಟ್ಟಿದು.
ಎರಡ್ ಸಲ ಮುಟ್ಟನ್ರಿ, ಎರಡ್ ಸಲ, ಇಲ್ಲಿಂದ ಇಲ್ಲ ಇಲ್ಲಿಂದ ಇಲ್ಲ, ಎರಡ್ ಸಲ
ಕಾಲಾದೀನಿ?
ಏ ಚಿಪ್ಪ ಹಿಡಿಸಿ ಮಗನ, ನೀ
ಮುಟ್ಟ.
ಇನ್ನ ನೀ ನೀ ಇನ್ನ ನೀ ಏನ ಐವತ್ತು ಅವ್ರು ಆಡ್ಬೇಕು.
ಯಾಕೋ
ಹಾ ಐವತ್ ಸಾವಿರ ಕೊಡ್ಬೇಕ ಇನ್ನು ಇವನ.
ಏನ್ ಹಿಂಗ ಮುಟ್ರ ದೇಡ್ ಲಕ್ಷ?
ಮ್ಯಾಲ ಹಾ ಮತ್ತೆ ಎರಡು ಎರಡು ಲಕ್ಷ ಆಡ್ಬೇಕ.
ಏ ನಾ ಸಾವ್ಕಾರದನು, ಸಾಲ ಕೊಡದನು.
ನೀ ಸಾ ಅವಕಾರ ಅಂದ್ರೆ ನನಗೆ ಅಮ್ಮಂದಿಲ್ಲ,
ಹಾ ಅಮ್ಮಂದಿಲ್ಲ ಅಲ್ಲ, ಸಂಬಂಧ ಇಲ್ಲ, ಸಂಬಂಧ ಇಲ್ಲ ಅಲ್ಲ, ಸಂಬಂಧ ಇಲ್ಲ.
ಅಮ್ಮಂದಿಲ್ಲ.
ಏ ನಿಮ್ಮ ಅಮ್ಮಂದಿಲ್ಲ ನಿಮ್ಮ ಅಪ್ಪಂದಿಲ್ಲ, ಬೇಕಾಗಿಲ್ಲ ನಮಗ.
ರೊಕ್ಕ ಹುಟ್ಟಿದು
ಹಾ ಮುಟ್ಟಿದು
ಏನ್ ಏನ್
ಹುಟ್ಟಿದು.
ಮುಟ್ಟಿದು ರೊಕ್ಕ
ಇಟ್ it ಮುಟ್ರ?
ಏನ್ ಪುಟ್ಟಿದು?
ಅಯ್
ಏಯ್ ಏನ ತೊದಲಿ
ಏಯ್ ಎಲ್ಲ
ಅದ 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 ಅದ
ಬಾಯ್ ಬಾಯ್ ಬಡದ್ ಬಾಯ್ ನಾಟಕ ಮಾಡ್ತಾನ ನಿನ್ನ.
ಸಾವ್
ಅಲ
ಅಲ್ಲೋ ಏ ಸ್ಕಿಟ್ ಮುಟ್ರ ಏನಾತ?
ಸಾವ್ಕಾರ ಕೈ ಮಾಡ್ತಿ?
ಪಿಸರ ಆಸರ ಅಮ್ಮಗನ
ರೀ, ಮುಟ್ಟಿದ್ರಿ ಮುಟ್ಟಿದ್ರ ಸಾವ್ಕಾರ
ಏ ಆ ಅಮ್ಮಗನ,
ಮತ್ತ ಮತ್ತೆ ಹುಟ್ಟಿದ,
ಮುಟ್ಟಿದ. ಹ್ಞೂ
ಏ ಯವ್ವ ಎಟ್ಟಾರ ನಾಟಕ ಮಾಡ್ತೀನಿ ಏನ?
ಮತ್ತೆ ಹುಟ್ಟಿದ, ಮತ್ತು
ಹ್ಞೂ ಸಾವ್ಕಾರ
ಏನ್ ಎಟ್ಟು ಮುಟ್ರ ಏನ್?
ಏ ಒಳ್ಳೆ ಹುಟ್ಟಿದ.
ಎರಡ್ ಸಲ ಎರಡ್ ಸಲ ಎರಡ್ ಸಲ.
ಯಾಡ ಯಾಡ ಈ ನಾ ಆಕ ಆಕ ಅಯ್ಯ ಅಯ್ಯ.
ಹಾ ಇವ್ ಎರಡ ಇವ್ ಎರಡ. ಹಾ ನಾಕ.
ಏ ಏ ಹುಟ್ಟಿದ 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 ಏ ಒಯ್ಮ್ ಹುಟ್ಟಿದನು. ಏ ಹೊಳ್ಯಾಳಿ ಹುಟ್ಟಾಕೇನ ಅಳಂಬೇನ? ಮನುಷ್ಯ ಅದಾನೆ, ಏ ಮನುಷ್ಯ ಅದಾನೆ.
ಏ ಪಿಸ್ರ ಅಮ್ಮಗನ ಅವಕಾರ
ಅಯ್ಯಪ್ಪ ಸಾವ್ಕಾರ,
ಅವಕಾರ
ನಿನ್ನ ಬಡಿಬೇಕು ಅಲ್ಲಿ, ನಿನ್ನ ಬಡಿಬೇಕು ಅಲ್ಲಿ.
ಮೊಮ್ಮಗನ ಸಾವ್ಕಾರ ಅಂತಾನೋ.
ನಿನ್ನ ನಿನ್ನ ಸಾಲ ಕೊಡಿ ಮೊಮ್ಮಗನ ಅಲ್ಲ.
ಪೆಸರ ಅಮ್ಮಗನ ನಾನು ಹೆಂಡತಿ ನನ್ನ ಹೆಂಡತಿ ಹೆಂಡತಿ ಹೆಂಡತಿನ ನಾ ಆಕ ಸಲ ಸರಿ
ಹಾ ಇವ್ ಎರಡ್ ಸಲ ಇವ್ ಎರಡ್ ಸಲ
ನಿಂದು ಪರಿಸ್ಥಿತಿ ಕೆಡ್ತೈತೆ ಮಗಳ.
ಯವ್ವ ಏನು ಮಾಡಿಲ್ಲ,
ಮತ್ತ
ಮುಟ್ಟಿಯಲ್ಲ.
ಸರಿ ಐದ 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 ಐದ
ಬರೇ ಎಟ್ಟು ಮುಟ್ಟೈತೆ.
ಐದ್ ಐದ ಐದ್ ಐದ್
ಏ ಒಟ್ಟ ಐದು ಸಲ ನಾ ಹುಟ್ಟಿಲ್ಲ, ಒಮ್ಮೆ ಹುಟ್ಟಿದೇನೆ ಒಮ್ಮೆ ಹುಟ್ಟಿದಾನೆ. ಏ ನೀ ಹೇಳಕೋ, ಒಮ್ಮೆ ಹುಟ್ಟಿದೇನೆ.
ಏ
ಹುಟ್ಟಿ ಹುಟ್ಟಿ ಅಲ ಅಲ ಹುಟ್ಟೆಲ್ಲ
ನಿನ್ ನೋಡಿಲೆ
ಹಾ ಹಾ ಮುಟ್ಟಿದಾರ
ಹುಟ್ಟಿ ಹುಟ್ಟಿದಿ ಹುಟ್ಟಿ ಹುಟ್ಟಿ.
ಹಿಂಗ ಮುಟ್ಟಿದಿ,
ಮುಟ್ಟಿದಾರ.
ಹಾ
ಟಚ್ ಮಾಡಿದನ,
ಹಾ ಒಮ್ಮೆ ಹುಟ್ಟಿ ಹುಟ್ಟಿ ಹೊಟ್ರ ಐವತ್ತು ಅವ್ರ.
ಹಿಂಗ ಹಿಡದ್ರ.
ಹಾ ಮುಗೀತ.
ಹಾ ಹಂಗ ಹಿಡಿದ್ರ ಐವತ್ತು ಸಾವಿರ.
ಏ ಸಾವ್ಕಾರ ಅವ್ನ್ ಮಾತಾಡ್ಸ ಬ್ಯಾಡ ಗಪ್ಪ, ಅವ್ನ್ ಮಾತಾಡ್ಸ ಬ್ಯಾಡ.
ಆರ್ ಆರ.
ಆರ ಆರ ಆರ.
ಹ್ಮ್ ಹ್ಮ್ ಆರ. ಈ ಮೂರು ಈ ಮೂರು.
ಹಾ ಒಮ್ಮೆ ಒಮ್ಮೆ ಹುಟ್ರ,
ಹಾ ಹಾ ಒಮ್ಮೆ
ಏನ್ ಏನ್ ಹಾರ?
ಒಮ್ಮೆ ಹುಟ್ರ.
ಹುಟ್ಟಿರ. ಹಾ
ಏ ಏನ್ ಹಾರ? ಹಾರ ಏನ?
ಹಾರ
ಹಾರ ಹಾರ ಹಾರ ಅಂದ್ರೆ ಏನ?
ಹಾರ್ ಹಾರ್ ಅಲ್ಲ.
ಹಾರಾಕೇನ್ ಹಕ್ಕಿ?
ಹಾರ ಹಾರ.
ಏ ಏನ್ ಹೇಳತ್ತಾನೋ? ಏ
ಸಾವ್ಕಾರ ಗಪ್ ನೀ ಜರ ಬಾಯ್ ಮುಚ್ಚಾದೇ ಅಲ್ವ,
ಏನ್ ಹೇಳತ್ತ?
ಏ ಪಿಸರ ಅಮ್ಮಗನ
ತಲ್ಯಾಗ ಕಲ್ಲ ಹಾಕ್ತೀನಿ ಮತ್ ನಾ ಈಗ.
ಹಾ
ಏನ
ಏನ
ಹೆಸರು ಮೊಮ್ಮಗನ.
ಏನ ನೀ ಗಪ್ಪ ಕೊಂಡದ್, ನೀ ನೀ ಗಪ್ಪ ಕೊಂಡದ.
ಏ ಏನ ಏನ ಏನ
ನೀನ್ ಹೇ ನೀನ್ ಹೆಂಡತಿ ಹೆಂಗ್ ಬಂದಿಳ ಇಸ್ಕಾಕ ಕೇಳ್ತೀವಿ ನಾವು.
ಹೆಸರ ಅಮ್ಮಗನ ಮೂರು ಆರು ಆರು ಲಕ್ಷ ಕೊಟ್ಟ ಆಟ ಆಟ ಬೇಕಾ?
ಹಾ ಅದ ನಾತನ್
ಅದ ಇಲ್ಲಿ ಮೂರ್ ಲಕ್ಷ ಕೊಟ್ಟ ದಾಟಕಿತ್ತ
ಹಾ ಆಟ ಬೇಕಾ?
ಮಾತಾಡ್ತಾನ ನೀವು.
ಅದಕ್ಕೆನ ಅಂಜಿಕಿಲ್ಲ
ಯಾರ್ದೇನ್ ಅಂಜಿಕಿಲ್ಲ. ಆರ್ ಸಲ ಮುಟ್ಟಿರಿ ಹಂಗ ಇಲ್ಲ.
ನಮ್ ಸಾವ್ಕಾರ ಅಂದ್ರೆ ಏನ್ ತಿಳಿದ್ರ ನೀವು?
ಹೇಳ್ತಿಕಂದ್ರ
ಆ
ನಿಮ್ಮ ಸಾವ ಅವ ಅವಕಾರ.
ಹೆಣ್ಮಕ್ಳಿಗೆ ಮುಟ್ಟಾರ.
ಏ
ಇಲ್ಲ ಇಲ್ಲ, ನೀವು ಮಾತಾಡಿದಂಗ ನಡ್ದತ್ತಿ ಅಂದ್ರೆ ಸಾವ್ಕಾರ ನೀನು ಚಿಲ್ಲರ್ ಅಂತ ತಿಳ್ಕೊಂಡ್ರಿ, ಚಿಪ್ಪಾಡಿ ಅಂತ ತಿಳ್ಕೊಂಡ್ರಿ,
ಸಾವುಕಾರ ಚಿಪ್ಪಡ ಆಡಿ ಆಡಿ ಆಡಿಸಿ ಮಗ ಅತ್ತ ಅಳ್ಕೊಂದಿಲ್ಲ ನಾ.
ಆ
ನಾಲಾಯಕ್ ಸುಳಿ ಮಗ ಅಂತ ತಿಳ್ಕೊಂಡ್ರಿ.
ಇಲ್ಲ.
ನಾಲ್ಕು ಸೊಳ್ಳೆ ಹಳೆ ಹಳೆ ಮಗ ಆತ ನಾ ತಿಳ್ಕೊ ಅಂದ.
ಏ ಯಾವನ್ ಬೇ ಆಯ್ತು? ಏ
ಸಾವ್ಕಾರ ನಾನ ಬರ್ಸ್ಕೋದ್ರಿ, ಅವ್ರಿಗೆ ರೊಕ್ಕ ಕೊಡೋಂಗ್ ಕೊಟ್ಟು ಇದೆಲ್ಲ ನಮ್ಗೆ ಎದಕ್ ಬೇಕಾಗಿತ್ರಿ?
ಇಸ್ಕೊಟ್ಟ ಮಗ ಯಾವ? ರೊಕ್ಕ ಇಸ್ಕೊಟ್ಟವ್ ಯಾವ?
ಈಗ ಎಲ್ಲಾರಿ
ನೀನ ಏನ್ ನಾನ ಅವ್ರ ಮನಿತಾಕ ಹೋಗಿ ಕೂತೀನೋ? ರೊಕ್ಕ ಕೊಡ್ತಾರ ಸಾವ್ಕಾರ, ತಿಂಗಳಿಗೊಮ್ಮೆ ಬಡ್ಡಿ ಇಸದ್ ಕೊಡ್ತಾನ.
ಹ್ಮ್
ಪಾಪ ಬಡವ್ರದಾರ ಕೊಡತ್ ಹೇಳಿದಿಲ್ಲ.
ಈಗ ಸಾವ್ಕಾರ ಎಲ್ಲಾರಿಗಿ ರೊಕ್ಕ ಕೊಟ್ಟಿದ್ವಿ ನಾವು, ಎಲ್ಲಾರು ಕೊಡ್ತಾರಲ್ಲ, ಹಂಗೂ ಇವ್ರ ಕೊಡ್ತಾರಂತ ಹೇಳಿ ನಾ ಇಸದ್ ಕೊಟ್ನಿ.
ನನ್ನ ರೊಕ್ಕ ಮುನಿಗಿಲ್ಲ, ಮುಂದು ಮುಣಗುವಂಗಿಲ್ಲ. ಅದನ್ನ ಏನ್ ಮಾಡ್ತಿ ಗೊತ್ತಿಲ್ಲ. ನನಗ್ ಒಂದ್ ವರ್ಷದ ಬಡ್ಡಿ ಒಂದ್ ಲಕ್ಷ ರೂಪಾಯಿ ಬೇಕ.
ನೀ ರೊಕ್ಕ ಅಂದ ಅಂದ ಹರ್ಕೊಂಡ್ ಹೋಗ್.
ಹ್ಮ್ ಹೋಗ.
ಏನ್ ಹರ್ಕೊಂಡ್ ಹೋಗ
ರೊಕ್ಕ ಹರ್ಕ ಹರ ರೊಕ್ಕ ಒಂದೊಂದು ಒಂದೊಂದ ರೊಕ್ಕ ಹರ್ಕೊಂಡ್ ಹೋಗ್.
ಹಾ ನೀ ರೊಕ್ಕ ಅಂದಂದಂದ ಹರ್ಕೊಂಡ್ ಹೋಗಂತ ಹೇಳಿದ್ರ ಅವ್ರು.
ಹಾ
ಹಂಗಂದ್ರ ಏನ್ ರೊಕ್ಕ ಹಿರ್ದ?
ರೊಕ್ಕ ಹೇಳಿ ಹೇಳಿ ಅಷ್ಟ. ರೊಕ್ಕ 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 ಅಂದಂದ ಅಷ್ಟ.
ಏ ಅವ ಅವಕಾರ ನೀವೊಂದು ಅಲ್ಲಿ ಆ ಲಕ್ಷ ಕೊಟ್ಟಿದ್ದಿ
ಹಾ
ಹಾ, ಏನ ಲಕ್ಷ ಅಲ್ಲೋ ದೇವ್ರ, ಒಂದ್ ಲಕ್ಷ
ಲಕ್ಷ. ಹಾ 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 ಹಾ
ಹ್ಞೂ ಒಂದ್ ಲಕ್ಷ
ಯಾ ಹ್ಮ್
ಹಾ ಹಾ ಲಕ್ಷ ಕೊಟ್ಟದಿ.
ರೀ ಸಾವ್ಕಾರ, ಒಂದ್ ಲಕ್ಷ ರೀ.
ಮಗ್
ಹ್ಮ್ ಒಂದ್
ಹಾ
ಮಾತ್.
ಲಕ್ಷಕ್ ಮೂರ್ ಲಕ್ಷ ಬಡ್ಡಿ ಮಾಡ್ಯಾರ.
ಎರಡು ಲಕ್ಷ ಇಪ್ಪತ್ತು ಅವ್ರ.
ಹ್ಮ್ ಎರಡ್ ಲಕ್ಷದ ಇಪ್ಪತ್ತ.
ಹಾ ಬಡ್ಡಿ ಅಡ್ಡಿ ಅಡ್ಡಿ ಆಗೈತಿಲ್ಲ
ಹಾ
ಹ್ಮ್
ಮೂರು ಅರ್ಸದ ಆಗೈತ್ ಆಗೈತೆ.
ಆಗೇತಿಲ್ಲ. ಹಾ ಹಾ ಆರ್ ಸಲ ಮುಟ್ಟಿದ್ರ.
ಹಾ
ಆರು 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 ಸಾ ಅಲ್ಲ ಹುಟ್ಟಿದಿ
ಹಾ ನೀ ಮೂರ್ ಸಲ ನೀ ಮೂರ್ ಸಲ.
ಏ ಹುಟ್ಟಿ ಹುಟ್ಟೈತಿ ಬಿಡದ, ಹುಟ್ಟೈತಿ.
ಏ ಅಲ್ಲ ಮುಟ್ಟಿದಿ.
ಹುಟ್ಟೇದಿ.
ಹುಟ್ಟಿದ್ದಲ್ಲೋ, ಏ ಮುಟ್ಟಿದ್ದ ಹೇಳತ್ತಾರ ಓ ಹಿಂಗ.
ಹಾ ಹುಟ್ಟೇದಿ ಹುಟ್ಟೇದಿ ಹುಟ್ಟೇದಿ
ಮುಟ್ಟಿದಿ.
ಹಾ ಹಾ ಹಾ
ಹುಟ್ಟೇದಿ.
ಹಾ ನೀ ಮೂರ್ ಸಲ ನೀ ಮೂರ್ ಸಲ.
ಹಾ
ಹಾ
ಐವತ್ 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 ಐವತ್.
ಐವತ್ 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 ಐವತ್.
ಏ
ಹಂಗಲ್ಲ ಗಪ್ರಿ ಸಾವ್ಕಾರ, ಹಿಂಗ್ ಮುಟ್ರ ಏನಾತತಿ?
ಏಳ್ ಏಳ್ ಏಳ ಏಳ ಏಳ.
ಹಾ ಏಳು ಆಳ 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 ಆಳ. ನೀವ ಎಪ್ಪತ್ ಎಪ್ಪತ್ತು ಸಾವಿರ
ಏ ಹೇಳಿಲ್ಲ.
ಹಾ ಹಿಡಿ ಇನ್ನ ಐವತ್ತ.
ಹೊಡೆದಾತ. ನೀವ ಎಪ್ಪತ್ತ ಹೊಡೆದಾತ.
ಹ್ಮ್
ಏ
ನೀವ ಎಪ್ಪತ್ತು ಹೊಡೆದಾತ.
ಏ ಏ ಎಪ್ಪತ್
ನೀವ ಎಪ್ಪತ್ತು ಹೊಡೆದಾತ.
ಹ್ಮ್
ಎಪ್ಪತ್ತೇನ್ ಓಡ್ತಾರೋ? ನಾವೇನ್ ಎಪ್ಪತ್ ಓಡಾಕ್ ಪಟಪಾಟಿ?
ಎಪ್ಪತ್ ಓಡಂತನ್ರಿ ಇವ. ಎಪ್ಪತ್ತು ಹೊಡ್ದ ಸಾವ್ಕಾರ ವಯಸ್ಸಾಗೈತಿ, ಎಪ್ಪತ್ತೇನು ಓಡ್ತಾನವ.
ಏ ಹೇಳಿ ಹೇಳಿ ಅಳಿಸಿ ಹೇಳ ನೀವ ಎಪ್ಪತ್ತು.
ನೀವ ಎಪ್ಪತ್ ಸಾವಿರ ಕೊಡ್ಬೇಕಂತ ಹೇಳತೇವಿ.
ಹಾ ಹೊಡ್ದಾತ
ಓ ಅವನು
ಈ ರೊಕ್ಕ ಕೊಟ್ಟ
ಹಾ ಹಾ
ಹೊಡ್ದಾತ.
ಹೊಳ್ಳಿ ಎಪ್ಪತ್ತು ಸಾವಿರ.
ಯಾವ ಯಾವಾಗ ಯಾವಾಗ ಹೊಡ್ತಿ ಯಾವಾಗ ಹೊಡ್ತಿ?
ಮತ್ ಏಳ್ ಸಲ ಮುಟ್ಟಿದ್ರಲ್ಲ. ಹಾ ಯಾವಾಗ ಕೊಡ್ತಿ?
ಹಾ
ಯಾವಾಗ ಒಟ್ಟುತ್ತಿ ಅತ್ತ
ಏ ಅಲ್ಲಲ್ಲ.
ಹಾ ಯಾವಾಗ ಹೊಡ್ತಿ?
ಹರ್ಯಾಗ್ಯದ್ ಒಟ್ಟು ಬಂದ್ ತಗೋಕಿತ.
ಏಯ್ ಪೆಸರ ಅಮ್ಮಗನ
ಹಾ ಮಮ್ಮಟ ಅವರ ಮಮ್ಮಟ.
ಒದ್ಯಾಕ್ ಹೋಗ್ಬೇಡ ನೀ, ರೊಕ್ಕ ಇಸ್ಕೊಳಂಗ ಇಸ್ಕೊಂಡ್ ಮತ್ತೆ ಇಲ್ಲಿ ಚೌಕ ಪಾಲ್ಸಿ ಹಚ್ಕೋತ.
ಪೆಸರ ಅಮ್ಮಗನ ಸವ ಅವ ಅವಕಾರ ಕೇಳವಲ್ಲ ನೀನು ನನ್ನ.
ಇವ ನೀ ರೊಕ್ಕ ಒಯ್ಯುವಾಗ ಎಷ್ಟು ಸಮಾಧಾನಲಿ ಇದ್ಲೆ?
ಸೌಕಾರ ಅವಾಗ ಹಂಗ ಇದ್ದೀರಿ,
ಹಾ, ಹಿಂಗ ನಿಂತಿದ್ಲೆ
ಈಗ ಹಿಂಗ್ ನಿಂತೇನ್ರಿ ನಿಮ್ ಎದುರಿಗೆ ಎರಡು ಕೈ ಸೊಂಟದ ಮೇಲೆ ಇಟ್ಕೊಂಡ.
ಅಂದ್ರ ಏನ ರೊಕ್ಕ ಕೊಡು ಲೆಕ್ಕಾಚಾರ ಇಲ್ಲನ?
ಏಳ್ ಸಲ ಮುಟ್ಟಿದ್ರಲ್ಲ ನೀವ ಎಪ್ಪತ್ ಸಾವಿರ ಇಡ್ರಿ ಈಗ.
ಏಯ್
ಏ ಏನ್ ಯಾವ ಸಲ ಮಾಡ್ತಾರೋ?
ಏ ಬಾಲಿ ಈಗ ಏಳು ಏಳು ಸಲ ಹುಟ್ಟ್ಯಾರ.
ಆಹಾ
ಹಾ ಏಳು ಮೂರು ಆರೂವರೆ ಲಕ್ಷ ಆತು.
ಹ್ಮ್ ಆರೂವರೆ ಲಕ್ಷ ಆತ.
ಹಾ ವಾವ್ ಊರೂರಿ ಊರು ಊರು ಊರೂರಿ ಹಾಂ ಊರೂರಿ ಲಕ್ಷ ಆತು.
ಹ್ಮ್ ಹಾ ಮೂರುವರೆ. ಹ್ಞೂ ಮೂರುವರೆ. ಹಾ ಮೂರುವರೆ. ಹ್ಮ್
ಅವ್ರಿಗೆ ನಾವು ಎಟ್ ಓಡೋದೈತಿ?
ಮೂರ್ ಲಕ್ಷ.
ಏ ಇಪ್ಪತ್ತು ಅಡಿಮಿ.
ಹಾ ಎರಡ್ ಲಕ್ಷದ ಎಂಬತ್ ಸಾವಿರ.
ಹಾ ನಾವು ನಾವು ಅವ್ರಿಗೆ ಓಡೋದೈತಿ ಪಾಪ ಅವ್ರ ರೊಕ್ಕ ಅನ್ಯಾಯ
ಹ್ಮ್ ಕೊಡ್ಬೇಕ. ಆ ರೊಕ್ಕ ಬ್ಯಾಡ ನಮಗ, ಬ್ಯಾಡ. ಅಯ್ಯೋ ಅನ್ಯಾಯದ್ದು ಶಾಂತಂ ಪಾಪಂ. ಬ್ಯಾಡ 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 ಬ್ಯಾಡ.
ಆಡ.
ಎಷ್ಟು ಕರೆಕ್ಟ್ ಮಂದಿಪ್ಪ.
ಹ್ಮ್ ಹ್ಮ್
ಹಾ ಮ್ಯಾಲ ಅವ್ ಹಾ ಅವ್ರು ಹೊಡ್ಬೇಕ.
ಎಪ್ಪತ್ ಸಾವಿರ ನಮಗ್ ಕೊಡ್ಬೇಕಾರ ಕೊಡ್ಬೇಕ್. ತಿಂಗಳಿಗೆ ಏಳ್ ಸಾವಿರ ಬಡ್ಡಿ ಹಚ್ಚುನ.
ಅಡ್ಡಿ ಆಡ ಬ್ಯಾಡ ಬಡ್ಡಿ ಆಡು ಆರ್ದು.
ಬ್ಯಾಡ ಅವ್ರಂಗ ಇಲ್ ತಗೋ ನಾವು ಬಡ್ಡಿ ಕೇಳಾರಂಗ.
ಹಾ ಏ
ಆಯ್ತು, ಮುಗೀತ್ ನಿಮ್ಮದ.
ಹಾ
ಆಪ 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 ಆಪತ್ ಅವರು.
ಅದ ಅದು ನೀವು ಮುಗೀತ್ ಎಲ್ಲ ಹಿಸಾಬ್ ಮಾಡ್ರಿ.
ಕೊಡ್ಬೇಕ.
ಹಾ
ಹಾ ಶು
ಹಾ
ಬರೋ ಅರೋಬ್ಬರಿ ಐತಿ.
ಮಾಡಿದ್ದೆ ಎಪ್ಪತ್ ಸಾವಿರ ಇಡ್ರಿ ಈಗ.
ನಾವ್ ಇನ್ನ ಮ್ಯಾಲ್ ಕೊಡ್ಬೇಕನ್ನಾಗ್ತದಿ ಮತ್ತ.
ಏ ಬ್ಯಾಡ ಅನ್ಯಾಯ ಆಗೈತೆ.
ಬ್ಯಾಡ ನಮಗ,
ಇಲ್ಲ ಸಾವ್ಕಾರಂದ ಅಂಗಿ ದೋತ್ರ
ಏ ನನ್ನೇನು ಬತ್ಲೆ ನಿಲ್ಲಿಸ್ಬೇಕು ಮಾಡಿದೆ ಸಾವ್ಕಾರ ಚಡ್ಡಿ ಜೋತ್ರ ಹಂಗೆ ಅಂತೇಳಿ.
ಎಷ್ಟ್ ಚಂದ ಹೇಳತ್ತಾರ ನೋಡ್ಲ ಸಾವ್ಕಾರ ಅವ್ರ.
ಏ ಚಾಡಿ ಅಡ್ಡಿ ಅಡ್ಡಿ ಬೇಡ
ಬ್ಯಾಡ ನಮಗ. ಬ್ಯಾಡಿ ಬ್ಯಾಡಿ ಬ್ಯಾಡ.
ಇಲ್ಲ ಆರ್ ಸಾವಿರ ಮುಟ್ಟಿದ್ಯವತ್ತ.
ಅವಕರ್ನ ಅಡ್ಡಿ ಬೇಡ.
ಹಾ ಬ್ಯಾಡ ಬ್ಯಾಡ
ಏ ಇಸ್ಕೋ, ಒಳಗ್ ಬಾಳಿ ಪಟ್ಟಿ ಚಡ್ಡಿ ಐತಿ ನೀವು ಇಸ್ಕೋ.
ಬ್ಯಾಡ.
ಎಪ್ಪತ್ತು ಅವ ಸಾವಿರ ಯಾವಾಗ ಯಾವಾಗ
ಇಡ್ರಿ ಕೊಡ್ತೀರಿ.
ಚಡ್ಡಿ ಬ್ಯಾಡ,
ಬ್ಯಾ ಚೀ ಬ್ಯಾಡ
ಅದ್ರಾಗ ನಾ ಏನ್ ಹೊಲಸು ಮಾಡಿಲ್ಲ.
ಬ್ಯಾಡ ನಮಗ್, ಬ್ಯಾಡ ನಮಗ. ನೀವ್ ಕೊಟ್ಟಿದ್ದ ಎಪ್ಪತ್ ಸಾವಿರ ರೂಪಾಯಿದಾಗ ಒಂದ್ ಡಜನ್ ಚಡ್ಡಿ ತರ್ತೇನೆ ನಾನು.
ಇನ್ನೊಬ್ರು ಅವಕಾರ ಅನ್ಯಾಯ ಅನ್ಯಾಯ ಅನ್ಯಾಯ
ಇದೇನು ಏ
ಅನ್ಯಾಯದ ದುಡ್ಡು
ಹಾ ಬೇಡ ಆಡ.
ಅನ್ಯಾಯ ಅನ್ಯಾಯ. ಏ ಈ ಬಡ್ಡಿ ಹಂಗ ರೊಕ್ಕ ಕೊಟ್ಟೆ ಚಡ್ಡಿ ಹರ್ಕೋದಾಯ್ತು ಇನ್ನೇನಂದ.
ಅನ್ಯಾಯದ ದುಡ್ಡು ಬ್ಯಾಡ ನಮಗ.
ಸಾವ್ಕಾರ ನಿಮ್ ಮೊನ್ನೆ ಅವ್ ಮೂಲಿ ಮನಿಂದ ಬಸ್ಯಾಂದ ರೊಕ್ಕ ವಸೂಲಿ ಮಾಡಿದ್ಲ್ಯಾ, ಆ ಪದ್ಧತಿಲಿ ವಸೂಲಿ ಮಾಡ್ಲ ಒಂದ.
ಏ ಅವನು ಹೊಲ ಮನೆ ಕಾಗದ ಪತ್ರ ನಮ್ಮಲ್ಲಿದ್ದು
ಇವಂದ್ ಏನ ಇಲ್ಲ
ಏ ನಾ ನಾ ಹುಲಿ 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 ಮನೆ
ಮತ್ ಏನ್ ಹೆಸರು ಕೊಡ್ದೇವೋ? ಏ
ಆ ಆ
ಅಶ ಅಲ್ಲ ನಮ್ಮದು ಭಾಳ ಏಟ ಏಟೈತಿ.
ಏ ಮೂಲಿ ಮನಿ ಬಸಿ
ಕುಳಿ ಹಸ್ಯ
ಹಾ ಹಾ
ಅವ, ಮೂಲಿ ಮನಿ ಬಸಿ ಅವ.
ಅದೇ ಬಶ್ಯಾನ ಮೂಲಿ ಮನಿ ಬಶ್ಯಾನ.
ಮತ್ ಮುಕ್ಳಿ ಹಸ್ಯ ಮುಕ್ಳಿ ಹಸ್ಯ
ಮತ್ ನೀವೇನೇನೆ ಇವೇನೇನ ಏನಿವ
ಏ ಒಲಿ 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 ಆಲ ಹುಲಿ ಒಲಿ ಆಸ್ಯಾ.
ಓ
ಮುಕ್ಕಳಿ ಮನಿ ಬಿಸಿ ಆತಾನ.
ಮೂಲಿ ಮನಿ ಬಸ್ಸ ಅನ್ನವ.
ಹಾ
ಮತ್ತ ಮೂಲಿ ಇವನ್ ಕೈಯಾಗ ಸಿಕ್ಕ ಮುಗುಳಿ ಆಗೈತಿ ನ್ಯಾಲಿಗೆ.
ಅದು ಕರೆಕ್ಟ್ ಇಲ್ಲ ಅನ್ನೋದು ನಮಗೆ ಎಂದೋ ಗೊತ್ತಾಗೈತಿ. ಅದು
ಹಾ ನೀ ಏನ ಅರ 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 ಅರ
ಹ್ಮ್ ಹಾ
ಹೋಗ ಯಾರ ಹರಿ ಹರಿಯಾಗ ಹರಿಯಾಗ
ಅರ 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 ಅರಿ ಪಾತೆ
ಹಾ
ಹರಿಯಾಗ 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 ಅವನು.
ಅರ್ಕೋ ಅರ್ಕೋ.
ಈಗ ನೋಡಿ ನಿಂಗೆ ಚಲೋ ಅನಸ್ತೈತಿವ ಅಲ್ಲ? ನಾ ರೊಕ್ಕ ಪಾಪ ಇರ್ಲಿ ಹೆಣ್ಮಗಳು ಕೇಳಾಕ್ತಾ ಅಂತ ಹೇಳಿ ಇಸುದ್ ಕೊಟ್ನಿ, ಸಾವ್ಕಾರನ ಕಡೆಯಿಂದ ನನ್ನ ಬಡ್ಸಾಕ್ತಾರೆ.
ಹ್ಮ್
ನಿಮ್ಗೆ ರೊಕ್ಕ ಕೊಡೋ ವಿಚಾರ ಇಲ್ಲ.
ನೀ ಎಪ್ಪತ್ ಸಾವಿರ ಕೊಡ, ನೀ ಕೊಟ್ಬಿಟ್ಟವಲ್ಲ ಈಗ.
ಇದು ಎಲ್ಲಿದ್ ಏನ್ ನ್ಯಾಯ ಅನ್ನೋದು ಐತಿ ಇಲ್ಲಕ್ಕ? ಇದಕ್ಕೆ
ಎಲ್ಲೈತ್ ನ್ಯಾಯ?
ನಾ ನಿಮ್ಗೆ ಎಟ್ ಹೊಡೆದಿತ್ತು, ನಾ ನಿಮಗೆ ಎಟ್ ಹೊಡೆದಿತ್ತು.
ಎರಡ್ ಹ್ಮ್ ಒಂದ್
ಒಂದ್ ಲಕ್ಷ ರೂಪಾಯಿ ಗಂಟ
ಹಾ
ಲಕ್ಷದ ಎಂಬತ್ ಸಾವಿರ ಬಡ್ಡಿ.
ಮೂರು ವರ್ಷ ಆಗೈತಿ.
ಒಂದು ಅಕ್ಷ ಎಂಬತ್ತು ಅವ್ರ ಅಡ್ಡಿ
ಹಾ
ಹ್ಮ್ ಹ್ಮ್
ಅಡ್ಡಿ
ಹಾ
ಎರಡು ಅಕ್ಷ
ಎಂಬತ್ ಸಾವಿರ
ಆರು.
ಅಟ್ ಕೊಡು
ಮುರ್ಕೋ.
ಹಾ
ಅಟ್ ಕೊಡು ಹೋಗ್ಬಿಡ.
ಏಳು ಸಲ ಮುಟ್ಟಿ.
ಮೂರು ಆರು ಮೂರು ಆರು ಲಕ್ಷದ ಲ ಆ ಲಕ್ಷದಾಗ
ಮೂರುವರೆ ಲಕ್ಷದಾಗ ಎರಡ್ ಲಕ್ಷದ ಎಂಬತ್ ಸಾವಿರ ಮುರು ಅವ್ರದ್ದು ಮುರಿದ್ ಬಿಡ.
ಈಕೇನ ಹೆಂಗಸ ಐಕೆ?
ಒಂದ ಸಾವ್ಕಾರ ಸಾವ್ಕಾರ ಒಂದ
ಏ ನಮ್ದ ಯಾಕೆ ಮೂರ್ತಿ?
ಏ
ಎಂಟು ಎಂಟು ಮೂರು ಆರು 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 ಅಕ್ಷ ಎರಡು.
ಹ ಏನ್ ಹರಿ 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 ಏ ಹರಿ ಹರಿ
ಎರಡು ಎಂಬತ್ತ.
ಇಲ್ಲ
ಅಂತ
ಏ
ಅರಿ ಅರಿ
ಏ
ಸೊಕಾರ ತಡ್ರಿ, ಲೆಕ್ಕ
ಅರಿ ಅರಿ ಅಂತ
ಏ
ಮಾಡುವ, ಡಿಸ್ಟರ್ಬ್ ಮಾಡ್ಬೇಡ್ರಿ.
ಯಪ್ಪ ಏನ್
ಈಕೆ ನೋಡಿ ಲೆಕ್ಕ ಮಾಡಾಕ ನಿಂತಾಳಿಕೆ.
ಏ ಡಿಸ್ ಏ ಇಟ್ಟರ್ ಬಾ ಇಟ್ಟರ್ ಬಿಲ್ಲ ಇಟ್ಟರ್ ಬಿಲ್ಲ.
ಹ್ಮ್ ಹ್ಮ್
ಏನ
ಮೂರು ಆರು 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 ಅಮ್ಮು.
ಇಷ್ಟವ್ರಿಗಿಲ್ಲತ್ತ.
ಹ್ಮ್ ಹ್ಮ್
ಹಾ ಅವರು ಎರಡು ಲಕ್ಷ ಒಂಬತ್ತು ಎರಡು ಲಕ್ಷ ಒಂಬತ್ತು ಅವ್ರ.
ಎಂಬತ್ತು. ಹ್ಮ್ ಹ್ಮ್ ಹ್ಮ್
ಹಾಂ ನೀವು ಯಪ್ಪ ಹತ್ತು ಸಾವಿರ ಕೊಡ್ರಿ ನಾವು.
ಹ್ಮ್ ಎಪ್ಪತ್ ಸಾವಿರ ನೀವು ಕೊಡ್ರಿ, ನಾ ಹೋಗ್ಬಿಡ್ತೇವಿ.
ಏನೋ ಏನೋ ಈಕಿದ್ ನೋಡಿ ಎಪ್ಪತ್ತು ಸಾವಿರ
ಹಿಂಗ ಎಷ್ಟ್ ಮನಿ ಡಬ್ ಹಾಕಿರಿ ನೀವು?
ಏ ನಾವು ಡಬ್ಬ ಬ ಹಾಕಂಗಿಲ್ಲ ನಾವು.
ಹಾ
ಹಾ
ನಾ ನಾವು ಬಾ ಆ
ಎಲ್ಲಿ ಎಲ್ಲಿ ಬೋರ್ಡ್ ಹಾಕಿದಿ ನಾನು ಹೆಂಡತಿನ ಮುಟ್ಟಿ ಬ್ಯಾಡ್ರಿ ಅಂತ ಹೇಳಿ?
ಒಂದು ಲಕ್ಷ ಇಪ್ಪತ್ತು ಸಾವಿರ
ಹಾ
ಒಂದು ಲಕ್ಷ ಇಪ್ಪತ್ತು ಸಾವಿರ
ನಗ್ತಿಲ್ಲ. ಏ ನಿನಗ್ ನಗಿಯಾರೆ ಹೆಂಗ್ ಬರ್ತೈತೋ? ಏ ರೊಕ್ಕ ಎಸ್ಕೊಟ್ಟ.
<laughs> ಒಂದು ಲಕ್ಷ ಇಪ್ಪತ್ತು ಸಾವಿರ.
ಒಂದ್ ಲಕ್ಷದ ಇಪ್ಪತ್ ಸಾವಿರ.
ಏ ಸುಳ್ಳ ನನ್ನ ತಲಿ ಕೆಡಸ್ಬೇಡ್ರ, ರೊಕ್ಕ ಕೊಡ್ರೆ.
ಎಪ್ಪತ್ತಲ್ಲ, ಒಂದ್ ಲಕ್ಷದ ಇಪ್ಪತ್ ಸಾವಿರ.
ತಲಿ ಕ ಏ ಜಿಗದಾಡ್ಬೇಡ ನಿಲ್ಲವ.
ಏ ಸಾವ್ಕಾರ ಒಂದ್ ನಿಮಿಷ. ಈಗ ಒಟ್ಟು ಹೆಂಗಿದ್ರು ಮುಟ್ರನು ಇಟ್ಟು ರೊಕ್ಕ ಕೊಡೋಣಾಗ್ತಾನಿಲ್ಲ. ಈಗ ಒಟ್ಟ ಕಲ್ಲು ಎತ್ತಿ ಅವಕ್ಕೆ ತಲೆ ಹಾಕ್ನು, ಎಟ್ ರೊಕ್ಕ ಬಿಡ್ತಾನ ಬೇಡ್ಲ.
ನನ್ನ ಹೆಂಡತಿ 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 ತಲೆ ಮೇಲೆ
ಹಾ ಹಾ ಹಂಗೆ ಹಾಗೆ
ಹ್ಮ್
ಅಲ್ಲ,
ಹಾಗೆ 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 ಹೆಂಡತಿ ತಲೆಯಾಗ ಹಾಕ್ನು.
ನನ್ನ ಹೆಂಡತಿ ತಲೆ ಮೇಲೆ ಅಲ್ಲ, ನನ್ನ ಹೆಂಡತಿ ಅಲಿ ಮೇಲೆ ಅಲ್ಲ
ಹಾ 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 ಅಲ್ಲ ಅಲ್ಲ
ಹ್ಮ್
ಅಲ್ಲ. ನಿಮ್ಮ ಸಾವ ಅವಕಾರನ ನಿನ್ನ ಕೂಡ ಮಾಂಗ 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 ಅವ ಮಾಂಗ ಅನ ಅನ ಅನ್ನ ಮಗನ
ಏ ನಾನ ರೊಕ್ಕ ಕೊಟ್ಟ ಸಾಹುಕಾರ ಏನು ಮಂಗ? ಆ
ಇವ್ನು ಎಲ್ಲಿ ಎಬ್ದಾವನು?
ಅವಕಾರ ಒಕ್ಕ ನೀ ಕೊಟ್ಟಿಲ್ಲ,
ಹಾ ಕೊಟ್ಟಿಲ್ಲ,
ಏ ನನ್ನ ತೆಕ ಇಸದ್ ಕೊಟ್ಟ ನೀನು ಬಂದಿದ್ಲೆ ಯಾವಾಗ ಕೊಟ್ಟಿಲ್ಲಕ್ಕಿ.
ನೀ ಕೊಟ್ಟಿಲ್ಲ.
ನನಗೇನ್ ಸಾನ ಅಮ್ಮಂದಿಲ್ಲ.
ಹಾ ನಮಗ್ ಸಂಬಂಧ ಇಲ್ಲ.
ಏ ಅವ್ ಸಂಬಂಧ ಇಲ್ದ್ರೆ ರೊಕ್ಕ ಬರ್ತಾವನ ನನ್ ತಕ್ಕೇನ್ ಹುಂಚಿ ಪಕ್ಕು ಇಲ್ಲ ಇಲ್ಲಿ.
ಹೆಸರು ಅಮ್ಮಗನ ಏಳು ಹಳೆ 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 ಏಳು ಸಲ ನನ್ನ ಹೆಂಡತಿನ ಹುಟ್ಟೇರಿ.
ಕಲ್ತೋರಿ ಕಲ್ತೋರಿ. ಎಂಟು ಎಂಟ
ಈಕೆ ಚಂದ ಲೆಕ್ಕ ಇಡ್ತಾವ
ಮತ್ತೆ ಅವಾಗ ಹುಟ್ಟಿದ
ಮತ್ ಇಲ್ಲಿ ತಗ್ಗಿದಲ್ಲ ಇಲ್ಲಿಂದ ಎಂಟು ಎಂಟ ಒಂದ್
ನೋಡಕ್ಕೆ, ಎಟ್ಟ ಚಂದ ಲೆಕ್ಕ ಇಡ್ತಾವ ನೋಡಕ್ಕೆ.
ಮತ್ತ ಮತ್ತ ಅಗ್ಗಿದ
ಲಕ್ಷದ ಇಪ್ಪತ್ತು ಕೊಡ್ಬೇಕ. ಹ್ಮ್
ಒಂದ
ಏ ನೀ ಯಾರ ಹಗಲೆಲ್ಲ ಯಾಕೋ ಎತ್ತದ ಸಂಬಂಧ ಮುಟ್ಟಾಕೋ? ಏ ದೂರನೆಲ್ಲ
ಒಂದು ಅಪ್ಪತ್ತು. ಹಾ ಇಂದು ಕೊಡ್ತಿರೋ ಏನ್ ನಾಳೆ ಆಡ್ದು ಕೊಡ್ತಿರೋ?
ನಾಳೆಲ್ಲ ನಾಡ್ದ ಕೊಡ್ತೀರೋ ಏನ್ ಒಂದ್ ವಾರ ಟೈಮ್ ತಗೋತೀರೋ?
ಏ ಒಂದ್ ವಾರ ಟೈಮ್, ಒಂದ್ ವಾರ ಟೈಮ್ ಇರ್ಲಿ.
ಏನು ಹಿಂಗ್ಯಾಕು
ಏ ಬೇಡ, ನಾಳೆ ಇಸ್ಕೊಳ್ಳೋಣ.
ಏ ಬೇಡ ಆಡ ಬಾ ಪಾಪ
ಸಾವ್ಕಾರ,
ಒಂದ್ ವಾರ ಯಾಕೆ ಟೈಮ್?
ಅವು ಬಡವ ಆಡು ಆಡು ಅದಾನ ಬಡವ.
ಎಲ್ಲಿ ಬಡವ ಅದಾನ, ಒಳಗ್ ತುಂಬಿ ಇಟ್ಟಾನಲ್ಲೇ
ಏ ಸಾವ್ಕಾರ, ನಾ ಮುಟ್ಟಿದಕ್ಕೆ ಸಾಕ್ಷಿ ಏನೈತಿ ಕೇಳೋರ್ನ.
ನೋಡಿಲ್ದ, ಬಳ್ಳದ ನೋಡ್ದ.
ಹಾ ಏ ನೀರ ಹಾಕ ಹಾಕ ಅಟ್ಟಿದ ಏನ್ ಅಕ್ಷಿ ಐತಿ
ಆ ಚ ಅದನ್ನ ಪ್ರಿಂಟ್ ಹಾಕ್ಸ್ಕೊಂಡ್
ಸಾಕ್ಷಿ ಐತಿ ಐತಿ.
ವರ್ಷ.
ನೀ ಎಷ್ಟು ಮೂರು ಮುಕ್ಕಳ ಅವ್ರದಿರೋ ನೀವು?
ಏಯ್ ನಾವು ನಾಲ್ಕು ಕುಕ್ಕಳೆ ಅವ್ರದು.
ಹಾ
ಏ ಹೊಂಕಳ ಒಂದೇ ಇರ್ತೈತಿ ಅದ.
ಹಾ
ಈ ಕೆಟ್ಟ ಜಿಗದಾಡ್ತಾ ನೋಡ್ದಕ್ಕೆ ಗಾಣದಾಗ ಹಾಕಿರು ಪಾಕುಲ ನೆತ್ರ ಬರ್ದಿಲ್ಲ.
ಏ ಅವಕಾರ
ಹಾ ಕುಂದ್ರೆ ಅವಕಾರಲ್ಲ ಸೌಕಾರ
ಏನ ಏನ್ ಅವಕಾರೋ ಅಲೋ
ಏನ್ ಮಾ ಆತ ಆತ ಆಟ ಆಡತ್ತಿ ನೀನ?
ಏ ಏನ್ ಮಾತಾಡ್ತಾರೋ?
ಏನೇನ್ ಮಾತಾಡ್ತಾರೋ, ಯಾ ಯಾವ ರೀತಿ ಜಿಗದಾಡ್ತಾಳೋ ನಿಂದ ಮಾತಾಡಿದ್ದ ತಿಳಿವಾತ.
ಇನ್ನೊಬ್ರು ಹ್ಯಾಂಡ್
ಈಗ ನೋಡ್ತಿ ಜಿಟ್ಟಿ ಹಂಗ ಜಿಗದಾಡ್ತಾಳ. ಈ ಅಡ್ಸಿ ಮಗನ ಏನು ಬರ್ಸ್ಕೊಲ್ದ ಇವ್ ರೊಕ್ಕ ಕೊಡ್ಸಿದಾನ.
ಇನ್ನೊಬ್ರು ಹ್ಯಾಂಡ್ ನೀ ಏನ ಏನ್ ಲೇಖಿ ಐತಿ ಓರ್ಸ್.
ಐತಿ.
ನನ್ನ ಸೊಕ್ಕು ಮೇಯನ್ ಸೊಕ್ಕ ಮನಿ ತಕ್ಕ ಬಂದಿರ್ಲೆ ಅಳ್ಕೋತ ರೊಕ್ಕ ಕೊಟ್ಟಿನಿ ನೋಡು, ಸಾವ್ಕಾರ ಕಾಲ್ ಬಿದ್ದ ನಾನು ಸೊಕ್ಕ ಅದ.
ತೊಟ್ಟಿ ತಕ್ಕ
ನಮ್ಮ ಒಂದ್ ಅಕ್ಸ್ ಇಪ್ಪತ್ ಅವ್ರ ಯಾವಾಗ ಓಡವ್ರ.
ಕೊಡಾರ ಮುಟ್ಟಿದ್ರಲ್ಲ
ಯಾವ ಒಂದ್ ಲಕ್ಷ ಇಪ್ಪತ್ ಸಾವಿರ
ಹುಟ್ಟಿದ್ದ
ಮುಟ್ಟಿದ್ರಲ್ಲ
ಓದಿದ್ಲೇನ್ ಜಾಡ್ಸಿ.
ಹುಟ್ಟಿದ್ದ
ಮುಟ್ಟಿದ್ದ.
ಮುಟ್ಟಿದ್ದ
ಹಾ
ಹುಟ್ಟಿದ್ದ
ಏ ಏನ್ ಹುಟ್ಟಿದ್ದು
ಮುಟ್ಟಿದ್ದಲ್ಲ ಮಾರಾಯ, ಮುಟ್ಟಿದ್ದ.
ಹುಟ್ಟಿದ್ದ ಸತ್ತಿದ್ದ.
ನಿಂದ ಹೆಚ್ಚಿಂದ ಆಯ್ತಲ್ವ ಜಗದ ವರ್ತ ಮುಟ್ಟಿನ.
ಏ ಇದು ಮುಟ್ಟುದ್ ಬ್ಯಾಡ ಬೇಡ, ಪೂರಾನ ಹೇಳತ್ ಸುಳ್ಳ
ಹಾ
ಊರಾರ ಅರ ಹಂಗಾರೆ ನಾ ಇವ್ರು ಇವ್ರು ಅನಿಗೆ ಹೋಗ್ತಾನ.
ಪೂರ.
ಹಾ ಇವ್ರ ಮನಿಗ್ ಹೋಗ್ರಿ ನೀವ.
ಹಾ ಹೋಗ್ತಾನ. ಗಪ್ಪಿರ್ತಿ ಗಪ್
ಏ ನಾ ಯಾಕೆ ಗಪ್ಪ
ಏ ಏ
ಗಪ್ಪಿರ್ತಿ. ಏಯ್ ಸಾವ್ಕಾರ ಅಡಿಯಂಗಿಲ್ಲ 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 ಬಡಿಯಂಗಿಲ್ಲ.
ಮತ್ತೆ ನಾ ಮುಟ್ಟಿದ್ದೇನೆ ಎಲ್ಲಾರು ಹೆಂಗಸರು ಇಕ್ಕಿ ಹಂಗ ಇರ್ತಾರೋ?
ಹಾ ಹಾ ನಮಗ್ ನೀವು
ನೀ ನನಗ ಅಮ್ಮಂದಿಲ್ಲ, ನಾ ನಿನಗ ಅಮ್ಮಂದಿಲ್ಲ.
ನಾ ಯಾಕೆ ನಿನಗ ಸಂಬಂಧ ಇರ್ಲೋ?
ಸಂಬಂಧ ಅದಾನ.
ಏ ಅಪ್ಪ
ರೊಕ್ಕ ಏ
ನೀ ನಮಗ್ ರೊಕ್ಕ ಕೊಟ್ಟಿಲ್ಲ,
ರೊಕ್ಕ ಕೊಟ್ ರೊಕ್ಕ ಕೊಟ್ಟಿಲ್ಲ.
ಏಯ್ ನಮಗ ಪಿಸರ ಆಸರ ಆಸರ
ಏ
ನೀವು ಸಂಬಂಧ ಅದಾನ.
ಆಸರ ಅಮ್ಮಗ ನೀವು ಅಕ್ಕ ಕೊಟ್ಟಾನ ಏನ್ ಏಕಿ ಐತಿ?
ಹ್ಮ್ ಲೆಕ್ಕಿ ತೋರ್ಸ್ ತೋರ್ಸ್.
ವರ್ಸ್ ವರ್ಸ್ ವರ್ಸ್.
ಸಾವ್ಕಾರ ನನಗೆ ಸಾಕಾಯ್ತ್ರಿ. ಒಟ್ಟ ನೀವು ನನ್ನ ಮ್ಯಾಗ ಸಿಟ್ ಮಾಡ್ಕೋಬೇಡ್ರಿ. ಅವ್ರದ್ದು ಏಟ್ ಐತ್ರಿಲ್ಲ ಎಲ್ಲ ನಾನ ಕೊಡ್ತೀನಿ, ನನ್ನ ಹೆಸ್ರ ಮ್ಯಾಗ ಹಚ್ರಿ.
ಒಂದು ಇಪ್ಪತ್ತು ಯಾವಾಗ ಕೊಡ್ತೀಯ?
ಏ ಎಲ್ಲ ನೀನ ಏನ್ ಕೊಡ್ತೀವೋ ಪೈಲ್ಯಾಂದ ಕುತ್ಲ.
ಸಾವ್ಕಾರ ಈಗ ಏನ್ ಮಾಡ್ಲಿ ಹೇಳಿ, ಈ ನಮ್ನಿ ಇಲ್ಲ ನಾನು ಸುಸೈಡ್ ಮಾಡ್ಕೋತೀನಿ ನಿಮ್ಮ ಮುಂದೆ. ನಂಗೆ ಸಾಕಾಯ್ತ್ರಿಪ್ಪ. ಇವ ಥರ್ಸ್ ಮಾಡ್ತಾನ್ರಿ, ಆಯ್ತು ಆರ್ ಏಳು ಎಂಟು ಅಂತಾರಿ. ನಾ ಇವ್ರ ಕಾಲಾಗ ಏನ್ ಸಾಯಿಲ್ರಿ?
ಹ್ಞೂ ಈಗೇನ್ ನನ್ ರೊಕ್ಕ ಕೊಡ್ತಿ?
ನನ್ನ ಲೆಕ್ಕದಾಗ ಹಚ್ಚಿ ಬಿಡ್ರಿ ಸಾವ್ಕಾರ, ನನ್ನ ಮನಿ ಮಾರಿ ಹಾಕಿ ಕೊಡ್ತೀನಿ ಕರೆ, ಅವ್ರನ್ನ ಹಚ್ಕೊಡ್ರಿ ಕಡೆ. ನಂಗೆ ಸಾಕಾಯ್ತು ನೋಡ್ರಿಪ್ಪ.
ಒಂದು ಇಪ್ಪತ್ತೆ.
ಏಯ್ ಅವಕಾರ ಅಕ್ಕ ಓಡ ನಾನು ಅವಾಗ ಕೊಡ್ತೀನಿ.
ಹಾ ಯಾವಾಗ ಕೊಡ್ತಿ?
ನಿನ್ನ ಹೆಸ್ರ ಮ್ಯಾಗ ಒಂದು ಹಾಳಿ ಬೈತ್ನು ಪೊಲೀಸ್ ಸ್ಟೇಷನ್ ಕಸ್ಕೊಡ್ತನ, ಅವಾಗ ಕೊಡ್ತನ.
ಏ ಆಡ ಆಡ ನಾವು ದೊಡ್ಡ ಆಡು ಮನ್ಸು ಆಡಿ ಬಿಟ್ಟು
ಬೇಡ ಬೇಡ ಬೇಡ. ಹಾ ಬಿಟ್ವಿ. ದೊಡ್ಡ ಮನಸ್ಸು,
ಏನು ದೊಡ್ಡ ಮನಸ್ಸ.
ದೊಡ್ಡ ಅನ್ಸ್ ಬಿಟ್ಟು ಬಿಟ್ಟು ಅಕ್ಕ
ಹಾ ದೊಡ್ಡ ಮನಸ್ಸು.
ಏ ನೋಡಿ ರೊಕ್ಕ ಇಸ್ಕೊಡ್ಬೇಕಾರ ವಿಚಾರ ಮಾಡಿ ಇಸ್ಕೊಡ್ತ ಬಾಟ.
ನಮ್ಮ ಒಂದು ಇಪ್ಪತ್ತು ಅಕ್ಕ ಇಂದರ್ಲೆ ಹಾಳಾಗಿ ಹತ್ತಿ ಇಸ್ಕೊಂಡು ಹೋಗ್ಬೇಕು.
ಹಾ ಬಿದ್ದ
ಅಯ್ಯೋ ನಾವು ಎಂತಾವ್ ದರಿದ್ರ ಅದಾವ ಇವ. ಅಲ್ಲ ನಾವ
ರೀ ನಾ ಬೈಲಿ
ಏ ಒಟ್ಟ ಇಲ್ಲಿ ನಿಲ್ಬೇಡ, ನಡ್ರಿ
ರೊಕ್ಕ ಕೊಟ್ಟು ಮತ್
ರೀ ನಾ ಬೈಲಿ
ನಡಿ.
ಏ ಬಾ ಆಡ
ನಾ ಬೈಲಿ.
ಏ ನಿನ್ ಏನ್
ಆಡ ಏ ಪಾಪ
ಏ ಕೈ ಮಾಡತಾನ ಸೌಕಾರ.
ಮತ್ ಮುಟ್ಟಬ್ಯಾಡ ಬಿಡ್ರಿ ಸಾವ್ಕಾರ,
ನಡಿ ನಡಿ.
ಪಾಪ ಆಪ ಆಪ ಕಟ್ಕೋರು ಬೇಡ.
ಮತ್ ಮುಟ್ಬೇಡ ಬಿಡ್ರಿ.
ಪಾಪ ಕಟ್ಕೊಳ್ಳೋದ್ ಬೇಡ.
ನೀವು ನಡ್ರಿ ಇಲ್ಲಿದ್ ಮೊದಲ, ಇಲ್ಲಿದ್ ನಡ್ರಿ.
ಪಾಪ ಕಟ್ಕೋ ಅಂದಲ್ಲ ನಾವು ಒಳ್ಳೆ ಆ
ಹಾ,
ಏ ಹಂದ್ಯೋ, ಏ ಹಂದಿ.
ಮಂದಿ. ಅಂದಿ ಅಲ್ಲ, ಮಂದಿ.
ಮಂದಿ ಅಂದಿಲ್ಲ ಮಂದಿ.
ಅಂದಿ.
ನಡಿ, ಅಂದಾಗ್ಲಿ ಮಂದಿ ಆಗ್ಲಿ, ನಡಿ ನಡಿ.
ಏ ಅವಕಾರ.
ಏ ನಡಿಯೋ.
ಅಟ್ಟು ಅಟ್ಟೋಂಗಿಲ್ಲ.
ಏನ್ ಅಟ್ಟು ಹಂಗಿಲ್ಲ, ನಡಿ.
ಹಾ.
ಅಟ್ಟೋಂಗಿಲ್ಲ.
ಏ ಯವ್ವ ಕಾಗಿ ಅಂತಕಿನ ನಡಿ.
ಏಯ್ ಅಡಿ ಅಡಿ ಅಡಿ.
ನಡ್ರಿ, ಅಟ್ಟು ಹಂಗಿಲ್ಲ.
ಏ,
ಇಂಥ ಎಲ್ಲೋಲೆ ಉಮಾರ.
ಆ, ಎಲ್ಲೂ ಇಲ್ಲ, ಎಲ್ಲೂ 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 ಎಲ್ಲಿಲ್ಲ.
ಹೊಳಿ ಇಲ್ಲೂ ಇಲ್ಲ.
ನಮ್ಗ್ ಒಂದ್ ಯವ್ವ ಯಪ್ಪ, ನಾವಲ್ಲೇ
ಯಾಳತಿ ನಾಟಕ ಯವ್ವ ನಿಂದ.
ಏ ಅವಕಾರ.
ಪ್ರಶಸ್ತಿ ಕೊಡ್ಸ್ಬೇಕು ನಿಂಗೆ, ಪ್ರಶಸ್ತಿ ನಾಟಕ ಮಾಡಾಕ.
ನಾನು ಏನ್ ಅನ್ನೋಂಗಿಲ್ಲ ಏನು.
ಅನ್ನುವಂಗಿಲ್ಲ. ಮತ್ತ ಐವತ್ ಸಾವಿರ ಆಗ್ತೈತಿ.
ಏನ್ ಅನ್ನೋ ಹಂಗಿಲ್ಲ. ಏ ನೀ ಬಾಯ್ಲೆ.
ಏ ಹೆಸರ ಅಮ್ಮಗನ.
ಏ ಬಾಯ್ಲೆ. ಏ ನೀ ಹೋಗಾಕ ಯವ್ವ, ನಿನ್ನ ಮೂತಿ ನೋಡಕ್ ಆಗೋತ್ ಹೋಗ್ ನಂಗ.
ನಮ್ಮ ಒಂದ್ ಲಕ್ಷ ಇಪ್ಪತ್ ಸಾವಿರ ತಿಂತಾರ ಈಗ.
ನೋಡೇ ಏನ ಒದ್ರತ್ತಾಳೆ.